ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ರಾವಣನ ತಂಗಿಯಾದ ಶೂರ್ಪಣಖಿಯು ಶ್ರೀರಾಮನನ್ನು ಕೆಣಕಲು ಬಂದು ಸೀತೆಯನ್ನು ಬೆದರಿಸಲು ಹೋದಾಗ ಲಕ್ಷ್ಮಣನು ಆಕೆಯ ಕಿವಿ ಮೂಗುಗಳನ್ನು ಕತ್ತರಿಸಿ ಓಡಿಸುತ್ತಾನೆ. ಹಾಗೆ ಓಡಿ ಹೋದಂತಹ ಆ ಶೂರ್ಪಣಖಿಯು ತನ್ನ ಅಣ್ಣಂದಿರಾದ ಖರದೂಷಣ ತ್ರಿಶಿರರನ್ನು ಅವರ 14,000 ರಕ್ಕಸರ ಸೇನೆಯೊಂದಿಗೆ ಕರೆದುಕೊಂಡು ಬರುತ್ತಾಳೆ. ಶ್ರೀರಾಮನು ಸೀತೆಯನ್ನು ಕಾಪಾಡುವಂತೆ ಲಕ್ಷ್ಮಣನಿಗೆ ತಿಳಿಸಿ ತಾನೊಬ್ಬನೇ ಏಕಾಂಗಿಯಾಗಿ ನಿಂತು ಆ 14,000 ರಾಕ್ಷಸರನ್ನು ಖರದೂಷಣ ತ್ರಿಶಿರರ ಸಮೇತ ಕೊಂದು ಹಾಕುತ್ತಾನೆ. ಈ ರೀತಿಯಾದ ಭಗವಂತನ ಲೀಲೆಯನ್ನು ಕಂಡು ಬೆದರಿದಂತಹ ಶೂರ್ಪಣಖಿಯು ಈಗ ನೇರವಾಗಿ ರಾವಣನ ಬಳಿಗೆ ಓಡಿ ಹೋಗುತ್ತಿರುವಳು. ಧುವದೇಖಿ ಕರದೂಷಣ ಕೇರ ಚಾಯಿ ಸುಪನಕ ರಾವಣ ಪ್ರೇರ ಬೋಲಿ ಬಚನ ಕ್ರೋಧ ಕರಿ ಭಾರಿ ದೇಸ ಕೋಸ ಕೈ ಸುರತಿ ಬಿಸಾರಿ ಕರಸಿ ಪಾನ ಸೋವಸಿ ದಿನು ರಾತಿ ಸುಧೀ ನಹಿ ತವ ಸಿರ ಪರಾ ಆರಾತಿ ರಾಜನೀತಿ ಬಿನು ಧನ ಬಿನು ಧರ್ಮ ಹರಿಹಿ ಸಮರ್ಪೆ ಬಿನು ಸತಕರ್ಮ ವಿದ್ಯಾ ಬಿನು ವಿವೇಕ ಉಪಜಾಯಿ ಶ್ರಮ ಫಲ ಪಢೇ ಕಿಯೇ ಅರುಪಾಯೇ ಸಂಗತೆ ಜತಿ ಕುಮಂತ್ರತೆ ರಾಜ ಮಾನತೆ ಜ್ಞಾನ ಪಾನತೆ ಲಾಜ ಪ್ರೀತಿ ಪ್ರಣಯ ಬಿನು ಮುದತೆ ಮದತೆ ಗುನಿ ನಾ ಸಹಿ ಬೀಗಿ ನೀತಿ ಅಸಸುನಿ. ಖರದೂಷಣರು ಧ್ವಂಸವಾದುದನ್ನು ಕಂಡ ಶೂರ್ಪಣಖಿಯು ಲಂಕೆಗೆ ಓಡಿಹೋಗಿ ರಾವಣನ ಬಳಿ ಗೋಳಿಟ್ಟಳು. ಅವನ ಕ್ರೋಧ ಕೆರಳುವಂತೆ ಮಾಡಿದಳು. ಆಕೆಯು ಕೆರಳಿ ನುಡಿದಳು, ಎಲೈ ಅಣ್ಣ, ನೀನು ದೇಶಕೋಶಗಳ ಸುದ್ದಿಯನ್ನೇ ಮರೆತು ಬಿಟ್ಟಿರುವೆ. ಹೆಂಡ ಕುಡಿದು ಮೈ ಮರೆತು ಹಗಲಿರುಳು ಬಿದ್ದಿರುತ್ತೀಯೇ. ನಿನ್ನ ಶತ್ರುವು ನಿನ್ನ ತಲೆಯ ಮೇಲೆ ಕುಳಿತಿದ್ದಾನೆ ಎಂಬುದು ನಿನಗೆ ತಿಳಿದೇ ಇಲ್ಲ. ನೀತಿಯಿಲ್ಲದ ರಾಜ್ಯ, ಧರ್ಮವಿಲ್ಲದ ಧನ, ಈಶ್ವರಾರ್ಪಣೆಯಿಲ್ಲದ ಸತ್ಕರ್ಮ, ವಿವೇಕ ಹುಟ್ಟದಿರುವ ವಿದ್ಯೆ, ಇವುಗಳ ಪರಿಣಾಮ ಬರಿಯ ಶ್ರಮವಷ್ಟೇ, ಫಲವು ಶೂನ್ಯವಾದುದು. ವಿಷಯಗಳ ಸಂಘದಿಂದ ಸನ್ಯಾಸಿ, ಸಲಹೆಯಿಂದ ರಾಜನು, ಅಭಿಮಾನದಿಂದ ಜ್ಞಾನ, ಮದಿರಾಪಾನದಿಂದ ಲಜ್ಜೆ, ನಮ್ರತೆಯಿಲ್ಲದ ಪ್ರೀತಿ, ಮದದಿಂದ ಗುಣ ಇವೆಲ್ಲ ಕೆಟ್ಟು ಹಾಳಾಗುತ್ತವೆ ಎಂಬ ನೀತಿಯನ್ನು ನಾನು ಕೇಳಿದ್ದೇನೆ. ರಿಪುರುಜ ಪಾವಕ ಪಾಪ ಪ್ರಭು ಗಹಿ ಅನಿಯನ ಚೋಟಕರಿ ಅಸ ಕಹಿ ಬಿಬಿಧ ಬಿಲಾಪ ಕರಿಲಾಗಿ ರೋದನ ಕರನ. ಶತ್ರು, ರೋಗ, ಅಗ್ನಿ, ಪಾಪ, ಒಡೆಯ, ಸರ್ಪ ಇವುಗಳನ್ನು ಸಣ್ಣವೆಂದು ಎಂದು ಕಡೆಗಣಿಸಬಾರದು. ಈ ರೀತಿ ಹೇಳಿ ಶೂರ್ಪಣಖಿಯು ಅನೇಕ ವಿಧದಿಂದ ಪ್ರಲಾಪಿಸತೊಡಗಿದಳು. ಸಭಾ ಪರಿವ್ಯಾಕುಲ ಬಹು ಪ್ರಕಾರ ಕಹರೋಯಿ ಜೀಯತ ಗಸಕಂತುರ ಮೋರಿಕಿ ಅಸಿಗತಿ ಹೋಯಿ. ರಾವಣನ ಸಭೆಯಲ್ಲಿ ಅವಳು ವ್ಯಾಕುಲಳಾಗಿ ಬಿದ್ದುಕೊಂಡು ಅನೇಕ ಪ್ರಕಾರದಿಂದ ಅತ್ತು ಗೋಳಾಡಿ, ಎಲವೋ ದಶಕಂಠನೇ, ನೀನು ಜೀವಂತವಾಗಿರುವಾಗ ನನಗೆ ಇಂತಹ ಸ್ಥಿತಿ ಒದಗಿತಲ್ಲ, ಅಯ್ಯೋ ಎಂದು ಕಿರುಚಿದಳು. ಸುನ್ನತ ಸಭಾಸದ ಉಠೇ ಅಕುಲಾಯಿ ಸಮುಜಯಿ ಗಹಿ ಬಾಹ ಉಠಾಯಿ ಕಹಲಂಕೆ ಸಕಹಸಿ ನಿಜ ಬಾತ ಕೇಯಿ ತವ ನಾಸ ಕಾನ ನಿಪಾತ ಅವಧ ನೃಪತಿ ದಶರಥ ಕೆ ಜಾಯೇ ಪುರುಷ ಸಿಂಹ ಬಲ ಬನ ಖೇಲನ ಆಯೇ ಸಮುಜಿ ಪರಿ ಮೊಹಿ ಉನ ಕೈ ಕರನಿ ರಹಿತ ನಿಸಾಚರ ಕರಿಹಿ ಧರಣಿ ಜಿನ್ಹ ಕರ ಭುಜ ಬಲ ಪಾಗಿ ದಸಾನನ ಅಭಯ ಭಯೇ ವಿಚರತ ಮುನಿ ಕಾನನ ದೇಖತ ಬಾಲಕ ಕಾಲ ಸಮಾನ ಪರಮ ಧೀರ ಧನ್ವಿ ಗುಣನಾನ ತುಲಿತ ಬಲ ಪ್ರತಾಪ ದ್ವೌ ಭ್ರಾತ ಕಲಬಧರತ ಸುರ ಮುನಿ ಸುಖದಾತ ಶೋಭಾಧಾಮ ರಾಮ ಅಸನಾಮ ತಿನ್ಹಕೆ ಸಂಘ ನಾರಿಯಕ ಶ್ಯಾಮ ರೂಪ ರಾಶಿ ವಿಧಿ ನಾರಿ ಸವಾರಿ ಪ್ರತಿ ಸತ ಕೋಟಿ ತಾಸು ಬಲಿಹಾರಿ ಆಸು ಅನುಜ ಕಾಟೆ ಶ್ರುತಿನಾಸ ಸುನಿತವ ಭಗಿನಿ ಕರಹಿ ಪರಿಹಾಸ ಕರದೂಷಣ ಸುನಿಲಗೆ ಪುಕಾರ ಕ್ಷಣಮಹು ಸಕಲ ಕಟಕವು ನಮಾರ ಕರದೂಷಣ ತಿಸಿರಾಕರ ಘಾತ ಸುನಿದಸ ಸೀಸ ಜರಿ ಸಬಘಾತ. ಶೂರ್ಪಣಖಿಯ ಮಾತುಗಳನ್ನು ಕೇಳಿ ಸಭಾಸದರು ವ್ಯಾಕುಲಗೊಂಡರು. ಅವರು ಆಕೆಯ ಕೈ ಹಿಡಿದು ಎಬ್ಬಿಸಿ ಆಕೆಗೆ ಸಮಾಧಾನ ಹೇಳಿದರು. ಲಂಕೇಶ್ವರನಾದ ರಾವಣನು ಮುಂದೆ ಬಂದು, ನಿನ್ನ ವಿಷಯವನ್ನು ಹೇಳು, ಯಾರು ನಿನ್ನ ಕಿವಿ ಮೂಗುಗಳನ್ನು ಕತ್ತರಿಸಿದರು ಎಂದು ನುಡಿದಾಗ ಅವಳೆಂದಳು, ಅಯೋಧ್ಯಾಧಿಪತಿ ದಶರಥ ಕುಮಾರರು ಪುರುಷ ಸಿಂಹದಂತಿದ್ದಾರೆ. ಅವರು ಬೇಟೆಯಾಡಲು ಕಾಡಿಗೆ ಬಂದಿರುವರು. ನಾನು ಅವರ ಉದ್ದೇಶವನ್ನು ತಿಳಿದುಕೊಂಡಿರುವೆನು.
ಅವರು ಈ ಭೂಮಿಯ ಮೇಲೆ ರಾಕ್ಷಸ ಸಂತತಿಯನ್ನೇ ಇಲ್ಲವಾಗಿಸುವಂತೆ ಕಾಣುತ್ತದೆ. ರಾವಣ, ಅವರ ಭುಜಬಲದ ನೆರವಿನಿಂದ ಮುನಿಗಳು ನಿರ್ಭಯರಾಗಿ ಸಂಚರಿಸುತ್ತಿದ್ದಾರೆ. ಅವರು ಮೇಲ್ನೋಟಕ್ಕೆ ಬಾಲಕರಂತಿದ್ದಾರೆ, ಆದರೆ ಅವರು ನಿಜವಾಗಿ ಕಾಲ ಸ್ವರೂಪರು. ಅವರು ಪರಮ ಧೀರರು, ಶ್ರೇಷ್ಠ ಧನುರ್ಧರರು, ಅನೇಕ ಗುಣಸಂಪನ್ನರು ಆಗಿದ್ದಾರೆ. ಆ ಅಣ್ಣ ತಮ್ಮಂದಿರಿಬ್ಬರ ಬಲ ಪರಾಕ್ರಮಗಳು ಅಪ್ರತಿಮ, ಅತುಲನೀಯ. ಅವರು ದುಷ್ಟರ ವಧೆಯಲ್ಲಿ ನಿರತರಾಗಿದ್ದಾರೆ. ಸುರಮುನಿಗಳಿಗೆ ಸುಖದಾಯಕರಾಗಿದ್ದಾರೆ. ಅವರಲ್ಲಿ ಹಿರಿಯವನ ಹೆಸರು ರಾಮ ಎಂದು. ಅವನು ಲಾವಣ್ಯ ನಿಧಿಯಾಗಿದ್ದು ಅವನೊಡನೆ ಒಂದು ತರುಣಿಯಾದ ಚೆಂದುಳ್ಳಿ ಹೆಣ್ಣು ಇದೆ. ವಿಧಾತನು ಸೌಂದರ್ಯವೆಲ್ಲವನ್ನು ಒಂದೆಡೆ ಸೇರಿಸಿ ಅವಳನ್ನು ಸೃಷ್ಟಿಸಿರುವನು. ಶತಕೋಟಿ ರತಿಯನ್ನು ಅವಳ ಮುಂದೆ ನಿವಾಳಿಸಿ ಎಸೆದು ಬಿಡಬೇಕು. ಅಂತಹ ಚೆಲುವು ಆಕೆಯದು. ಆತನ ತಮ್ಮನೇ ನನ್ನ ಕಿವಿ ಮೂಗುಗಳನ್ನು ಕತ್ತರಿಸಿದವನು. ನಾನು ನಿನ್ನ ತಂಗಿ ಎಂದು ಕೇಳಿ ಅವರು ನನ್ನನ್ನು ಗೇಲಿ ಮಾಡತೊಡಗಿದರು, ಹೀಯಾಳಿಸಿದರು. ನನ್ನ ಆಕ್ರಂದನವನ್ನು ಕೇಳಿ ಕರದೂಷಣರು ನನ್ನ ನೆರವಿಗೆ ಧಾವಿಸಿ ಬಂದರು. ಆದರೆ ಅವರ ಸಮಸ್ತ ಸೈನ್ಯವನ್ನು ಆ ರಾಮನೆಂಬುವವನು ಓರ್ವನೇ ಕ್ಷಣ ಮಾತ್ರದಲ್ಲಿ ಸಂಹರಿಸಿಬಿಟ್ಟನು. ಕರದೂಷಣ ತ್ರಿಶಿರರು ವಧೆಯಾದುದನ್ನು ಕೇಳಿ ರಾವಣನ ಕೋಪವು ನಖಶಿಖಾಂತ ವ್ಯಾಪಿಸಿತು. ಸೂಪನಖಿ ಸಮುಜಾಯಿ ಕರಿಬಲ ಬೋಲೆಸಿ ಬಹುಭಾತಿ ಗಯವು ಭವನ ಅತಿ ಸೋಚ ಬಸ ನೀದ ಪರಯಿನ ಹಿರಾತಿ. ರಾವಣನು ಶೂರ್ಪಣಖಿಯನ್ನು ಸಮಾಧಾನಪಡಿಸಿ ತನ್ನ ಶಕ್ತಿಯನ್ನು ಕೊಚ್ಚಿಕೊಂಡನು. ಆದರೆ ಅವನು ಮನದಲ್ಲೇ ಅತೀವ ಚಿಂತಾಕ್ರಾಂತನಾಗಿ ಅಂತಃಪುರವನ್ನು ಸೇರಿದನು. ಅವನಿಗೆ ಇಡೀ ರಾತ್ರಿ ನಿದ್ದೆಯೇ ಹತ್ತಲಿಲ್ಲ. ಸುರ ನರ ಅಸುರ ನಾಗ ಖಗಮಾಹಿ ಮೂರೇ ಅನುಚರ ಕಹಕುವು ನಾಹಿ ಕರದೂಷಣ ಮೊಹಿ ಸಮ ಬಲವಂತ ಕಿನಹಿ ಕೋಮಾರಯಿ ಬಿನು ಭಗವಂತ ಸುರರಂಜನ ಭಂಜನ ಮಹಿ ಭಾರ ಜೌ ಭಗವಂತ ಲೀನ್ಹ ಅವತಾರ ತೌ ಮೈ ಜಾಯಿ ಭೈರು ಹಟಿ ಕರವು ಪ್ರಭು ಸರ ಪ್ರಾಣ ತಜಿ ಭವತರವು ಹೋಯಿ ಭಜನು ನ ತಾಮಸ ದೇಹ ಮನ ಕ್ರಮ ಬಚನ ಮಂತ್ರ ಭ್ರದೃಢಯೇಹ ಜೌ ನರ ರೂಪ ಭೂಪ ಸುತ ಕೋವು ಹರಿಹವು ನಾರಿ ಜೀತಿರನದೋವು ಚಲ ಅಕೇಲ ಜಾನ ಚಡಿತ ಹವ ಬಸ ಮಾರೀಚ ಸಿಂಧು ತಟ ಜಹವ ಇಹ ರಾಮ ಜಸಿ ಜುಗುತಿ ಬನಾಯಿ ಸುನಹು ಉಮಾಸೋ ಕಥಾ ಸುಹಾಯಿ.
ಅವನು ಮನಸ್ಸಿನಲ್ಲಿ, ಅಂದರೆ ರಾವಣನು ಮನಸ್ಸಿನಲ್ಲಿ ವಿಚಾರ ಮಾಡತೊಡಗಿದನು. ಸುರ, ನರ, ಅಸುರ, ನಾಗ, ಖಗ ಇವರಲ್ಲಿ ನನ್ನ ಸೇವಕರನ್ನು ಸರಿಗಟ್ಟುವವರು ಯಾರೂ ಇಲ್ಲ. ಕರದೂಷಣರಾದರೂ ನನ್ನಷ್ಟೇ ಬಲಶಾಲಿಗಳು. ಅವರನ್ನು ಭಗವಂತನಲ್ಲದೆ ಬೇರಾರು ಕೊಲ್ಲಬಲ್ಲರು. ಸುರರಂಜಕನು ಭೂಭಾರ ಭಂಜಕನೂ ಆದ ಭಗವಂತನೇ ಏನಾದರೂ ಅವತಾರವೆತ್ತಿದ್ದರೆ ನಾನು ಹಠದಿಂದ ಆತನ ಮೇಲೆ ವೈರ ಸಾಧಿಸುತ್ತೇನೆ. ಪ್ರಭುವಿನ ಬಾಣದಿಂದ ಪ್ರಾಣತ್ಯಾಗ ಮಾಡಿ ಭವಸಾಗರವನ್ನು ದಾಟುತ್ತೇನೆ. ಈ ತಾಮಸ ಶರೀರದಿಂದಲಂತೂ ಭಜನೆ ಸಾಗದು. ಆದ್ದರಿಂದ ತ್ರಿಕರಣ ಪೂರ್ವಕ ಇದೇ ನಿಶ್ಚಯವು. ಒಂದು ಪಕ್ಷ ಅವರು ಮಾನವ ಮಾತ್ರರಾದ ರಾಜಕುಮಾರರಾಗಿದ್ದರೆ ಅವರಿಬ್ಬರನ್ನು ರಣದಲ್ಲಿ ಗೆದ್ದು ಅವರ ಹೆಣ್ಣನ್ನು ಕದ್ದು ತರುತ್ತೇನೆ. ಈ ವಿಧವಾಗಿ ಯೋಚಿಸಿ ರಾವಣನು ಒಬ್ಬಂಟಿಗನಾಗಿ ರಥವನ್ನೇರಿ ಸಮುದ್ರ ತೀರದಲ್ಲಿ ವಾಸಿಸುತ್ತಿದ್ದ ಮಾರೀಚನ ಬಳಿಗೆ ಹೋದನು. ಶಿವನು ಹೇಳುತ್ತಾನೆ, ಉಮಾ, ಅಲ್ಲಿ ಶ್ರೀರಾಮಚಂದ್ರನು ಒಂದು ಯುಕ್ತಿಯನ್ನು ಹೂಡಿದನು. ಆ ಸುಂದರ ಕಥೆಯನ್ನು ಕೇಳು. ಲಕ್ಷ್ಮಣ ಗಯೇ ಬನಗಿ ಜಬಲೇನ ಮೂಲ ಫಲಕಂದ ಜನಕ ಸುತಾಸನ ಬೋಲೆ ಬಿಹಸಿ ಕೃಪಾ ಸುಖ ಬೃಂದ. ಲಕ್ಷ್ಮಣನು ಕಂದಮೂಲ ಫಲಗಳನ್ನು ತರಲು ಕಾಡಿಗೆ ತೆರಳಿದಾಗ ಕೃಪಾನಿಧಾನನಾದ ಶ್ರೀರಾಮನು ನಕ್ಕು ಜಾನಕಿಯಲ್ಲಿ ಹೇಳಿದನು. ಸುನಹು ಪ್ರಿಯಾ ವ್ರತ ರುಚಿರ ಸುಶೀಲ ಮೈ ಕಚು ಕರ ಬಿಲಲಿತ ನರಲೀಲ ತುಮ್ಹ ಪಾವಕ ಮಹು ಕರಹು ನಿವಾಸ ಜೌಲಗಿ ಕರೌ ನಿಸಾಚರನಾಸ ಜಬಹಿ ರಾಮ ಸಬ ಕಹಾ ಬಖಾನಿ ಪ್ರಭು ಪದ ಧರಿಹಿಯ ಅನಲ ಸಮಾನಿ ನಿಜ ಪ್ರತಿಬಿಂಬ ರಾಖಿತ ಸೀತಾ ತೈಸಯಿ ಶೀಲ ರೂಪ ಸುಬಿನೀತ ಲಕ್ಷ್ಮಣ ಯಹ ಮರಮು ನ ಜಾನ ಜೋ ಕಛು ಚರಿತ ರಚಾ ಭಗವಾನ ದಸಮುಖ ಗಯವು ಜಹಾ ಮಾರೀಚ ನಾಯಿ ಮಾಥ ಸ್ವಾರಥ ರತನೀಚ ನವನಿ ನೀಚ ಕೈ ಅತಿ ದುಃಖದಾಯಿ ಜಿಮಿ ಅಂಕುಶ ಧನು ಉರಗ ಬಿಲಾಯಿ ಭಯದಾಯಕ ಕಲ ಕೈ ಪ್ರಿಯ ಬಾಮನಿ ಜಿಮಿ ಅಕಾಲಕೆ ಕುಸುಮ ಭವಾನಿ. ಪತಿವ್ರತ ಶಿರೋಮಣಿಯಾದ ಸುಶೀಲೆ ಸೀತೆ ಪ್ರಿಯೆ ಕೇಳು. ಈಗ ನಾನೊಂದು ಮನೋಹರವಾದ ಮಾನವ ಲೀಲೆಯನ್ನು ಮಾಡುತ್ತೇನೆ. ಆದ್ದರಿಂದ ನೀನು ರಕ್ಕಸರನ್ನು ಸಂಹರಿಸುವ ತನಕ, ಅಂದರೆ ನಾನು ರಕ್ಕಸರನ್ನು, ಶ್ರೀರಾಮನು ಸೀತೆಯಲ್ಲಿ ಹೇಳುತ್ತಿರುವುದು, ನಾನು ರಕ್ಕಸರನ್ನು ಸಂಹರಿಸುವ ತನಕ ನೀನು ಅಗ್ನಿಯಲ್ಲಿ ವಾಸವಾಗಿರು. ಶ್ರೀರಾಮಚಂದ್ರನು ಈ ವಿಧವಾಗಿ ತಿಳಿಸಿದ ಮೇಲೆ ಸಾಧ್ವಿಯಾದ ಸೀತಾದೇವಿಯು ಪ್ರಭುವಿನ ಚರಣಗಳನ್ನು ಹೃದಯದಲ್ಲಿ ಧರಿಸಿಕೊಂಡು ಅಗ್ನಿಯಲ್ಲಿ ಬೆರೆತು ಹೋದಳು. ಸೀತೆಯು ಶ್ರೀರಾಮನ ಬಳಿಯಲ್ಲಿ ತನ್ನ ಛಾಯಾಮೂರ್ತಿಯನ್ನು ಇರಿಸಿದಳು. ಅದು ಅವಳಂತೆಯೇ ಇದ್ದು ಶೀಲ, ಸ್ವಭಾವ, ರೂಪ ಮತ್ತು ವಿನಮ್ರಳು ಅವಳ ಹಾಗೆಯೇ ಇತ್ತು.
ಭಗವಂತನು ರಚಿಸಿದ ಈ ಲೀಲೆಯನ್ನು ಸ್ವತಃ ಲಕ್ಷ್ಮಣನೂ ಕೂಡ ಅರಿಯದೆ ಹೋದನು. ಸ್ವಾರ್ಥಪರಾಯಣನು ನೀಚನೂ ಆದ ರಾವಣನು ಮಾರೀಚನ ಬಳಿಗೆ ಹೋಗಿ ಅವನಿಗೆ ಶಿರಬಾಗಿ ನಮಿಸಿದನು. ನೀಚನ ಬಾಗುವಿಕೆ ಅಂದರೆ ನಮ್ರತೆಯೂ ಕೂಡ ಅತ್ಯಂತ ದುಃಖಕಾರಕವೇ ಆಗಿರುತ್ತದೆ. ಅಂಕುಶ, ಬಿಲ್ಲು, ಹಾವು, ಬೆಕ್ಕು ಇವುಗಳು ಯಾವಾಗಲೂ ಬಾಗಿರುವುದಿಲ್ಲವೇ? ಹಾಗೆಯೇ ದುಷ್ಟನ ಮಧುರ ವಾಣಿಯೂ ಕೂಡ ಅಕಾಲ ಕುಸುಮದಂತೆ ಭಯಂಕರವು, ಉತ್ಪಾತ ಸೂಚಕವೂ ಆಗಿರುತ್ತದೆ. ಕರಿಪೂಜಾ ಮಾರೀಚ ತಬಸಾದರ ಪೂಚಿ ಬಾತ ಕವನ ಹೇತು ಮನ ವ್ಯಗ್ರ ಅತಿ ಅಕಸರ ಆಯಹುತಾತ. ಮಾರೀಚನು ತಲೆಬಾಗಿದ ರಾವಣನನ್ನು ಆದರಿಸಿ ಪ್ರೇಮದಿಂದ ಕೇಳಿದನು, ಅಯ್ಯ, ನಿನ್ನ ಮನಸ್ಸು ಏಕೆ ಇಷ್ಟೊಂದು ವ್ಯಗ್ರಗೊಂಡಿದೆ? ನೀನು ಏಕಾಕಿಯಾಗಿ ಏಕೆ ಬಂದಿರುವೆ? ದಸಮುಖ ಸಕಲ ಕಥಾ ತೆಹಿ ಆಗೆ ಕಹಿ ಸಹಿತ ಅಭಿಮಾನ ಅಭಾಗೆ ಕೂಹು ಪಟ ಮೃಗ ತುಮ ಛಲಕಾರಿ ಜೆಹಿ ವಿಧಿ ಹರಿ ಆನೌ ನೃಪನಾರಿ ತೆಹಿ ಪುನಿ ಕಹಾ ಸುನಹು ದಸ ಸೀಸ ಹೇ ನರ ರೂಪ ಚರಾಚರ ಈಸ ತಾಸೋ ತಾತ ಬಯರು ನಹಿ ಕೀಜೈ ಮಾರೆ ಮರಿಯ ಜಿಯಾಯಿ ಜಿಯಾಯೇ ಜೀಜೈ ಮುನಿಮಖ ಮುನಿಮಖ ರಾಕನ ಗಯವು ಕುಮಾರ ಬಿನು ಭರ ಬಿನು ಭರ ಸರದ ರಘುಪತಿ ಮೊಹಿಮಾರ ಸತಜೋ ಜನ ಆಯವು ಚನ ಮಾಹಿ ಕಿನ್ಹಸನ ಬಯರು ಕಿಯೇ ಭಲನಾಹಿ ಭಯೇ ಭಯೇ ಮಮ ಕೀಟ ಭೃಂಗ ಕೀ ನಾಯಿ ಜಹ ತಹ ಮೈ ದೇಖವು ದೋವು ಬಾಯಿ ಜೌ ನರ ತಾತ ತದಪಿ ಅತಿ ಸೂರ ಕಿನಹಿ ವಿರೋಧಿನ ಆಯಿಹಿ ಪೂರಾ. ಭಾಗ್ಯಹೀನನಾದ ರಾವಣನು ಎಲ್ಲ ಕಥೆಯನ್ನು ಹೆಮ್ಮೆಯಿಂದ ಹೇಳಿಕೊಂಡನು. ಮತ್ತೆ ಹೇಳಿದನು, ನೀನು ಮೋಸ ಮಾಡುವ ಕಪಟ ಮಾಯಾಮೃಗನಾಗು. ಅದರ ನೆರವಿನಿಂದ ನಾನು ಆ ರಾಜಕುಮಾರಿಯನ್ನು ಅಪಹರಿಸುತ್ತೇನೆ. ಅದಕ್ಕೆ ಮಾರೀಚನು ಹೇಳಿದನು, ಎಲೈ ದಶಕಂಠನೇ, ಕೇಳು. ರಾಮನು ನರರೂಪಧಾರಿಯಾದ ಚರಾಚರಗಳ ಒಡೆಯನು, ಪ್ರಭುವು. ಅವನೊಡನೆ ವೈರ ಕಟ್ಟಿಕೊಳ್ಳಬೇಡ. ಅವನ ಸಂಕಲ್ಪದಂತೆ ಜೀವಿಗಳ ಹುಟ್ಟು ಸಾವುಗಳು ಜರುಗುವವು. ಈ ರಾಜಕುಮಾರರೇ ವಿಶ್ವಾಮಿತ್ರನ ಯಾಗ ರಕ್ಷಣೆಗಾಗಿ ಹೋಗಿದ್ದರು. ಆಗ ಈ ರಘುನಾಥನು ನನ್ನ ಮೇಲೆ ಒಂದು ಮೊಂಡು ಬಾಣವನ್ನು ಪ್ರಯೋಗಿಸಿದ್ದನು. ಅದರಿಂದ ನಾನು ಕ್ಷಣಮಾತ್ರದಲ್ಲೇ 100 ಯೋಜನ ದೂರಕ್ಕೆ ಹೋಗಿಬಿದ್ದೆ. ಆದ್ದರಿಂದ ಅವನೊಡನೆ ವೈರ ಕಟ್ಟಿಕೊಳ್ಳುವುದು ಶ್ರೇಯಸ್ಕರವಲ್ಲ.
ಈಗ ನನ್ನ ದೆಸೆಯಂತೂ ಭೃಂಗ ಕೀಟದಂತಾಗಿ ಬಿಟ್ಟಿದೆ. ಅಂದರೆ ಈಗ ನನಗೆ ಎಲ್ಲೆಲ್ಲೂ ರಾಮ ಲಕ್ಷ್ಮಣರೇ ಕಾಣುತ್ತಿದ್ದಾರೆ. ಅಯ್ಯ, ಅವರು ನಿಜವಾಗಿ ಮಾನವ ಮಾತ್ರರೆಂದೇ ತಿಳಿದುಕೊಂಡರೂ ಸಾಟಿ ಇಲ್ಲದ ಶೂರರಾಗಿದ್ದಾರೆ. ಅಂತಹವರನ್ನು ಎದುರು ಹಾಕಿಕೊಳ್ಳುವುದರಿಂದ ಯಾವ ಪ್ರಯೋಜನವೂ ಸಿಗಲಾರದು. ಜಹಿತಾಡಕ ಸುಬಾಹು ಹತಿ ಕಂಡೆವು ಹರಕೋದಂಡ, ಕರದೂಷಣ ತಿಸಿರ ಬದೆವು ಮನುಜಕಿ ಅಸಬರಿ ಬಂಡ. ತಾಟಕಿ ಸುಬಾಹುಗಳು ಆ ರಾಮನ ಕೈಯಿಂದಲೇ ಸತ್ತರು. ಶಿವಧನುರ್ಭಂಗ ಮಾಡಿದ ಮಹಾವೀರನು ಅವನೇ. ಕರ ದೂಷಣ ತ್ರಿಶಿರರನ್ನು ಸಂಹರಿಸಿದವನು ಅವನೇ. ಅಂತಹ ಪ್ರಚಂಡ ಪರಾಕ್ರಮಿಯು ಮನುಷ್ಯನಾಗಿರಬಲ್ಲನೆ? ಜಾಹು ಭವನ ಕುಲ ಕುಸಲ ಬಿಚಾರಿ, ಸುನತ ಜರಾದೀನ್ ಹಿಸಿ ಬಹುಗಾರಿ, ಗುರು ಜಿಮಿ ಮೂಢ ಕರಸಿ ಮಮ ಬೋಧ, ಕಹು ಜಗಮೋಹಿ ಸಮಾನ ಕೋ ಜೋಧ. ತಬ ಮಾರೀಚ ಹೃದಯ ಅನುಮಾನ, ನವಹಿ ವಿರೋಧಿ ನಹಿ ಕಲ್ಯಾಣ, ಶಸ್ತ್ರೀ ಮರ್ಮಿ ಪ್ರಭು ಸಟಧನಿ, ಬೈದ ಬಂಧಿಕ ವಿಭಾನ ಸಗುನಿ, ಉಭಯ ಭಾತಿ ದೇಖಾ ನಿಜ ಮರನ, ತಬ ತಾಕಿಸಿ ರಘುನಾಯಕ ಸರನ, ಉತರು ದೇತ ಮೊಹಿ ಬಧಬ ಅಭಾಗೆ, ಕಸನ ಮರೌ ರಘುಪತಿ ಸರಲಾಗೆ, ಅಸಜಿಯ ಜಾನಿ ದಸಾನನ ಸಂಗ, ಚಲ ರಾಮ ಪದ ಪ್ರೇಮ ಅಭಂಗ, ಮನ ಅತಿ ಹರ್ಷ ಜನಾವನ ದೇಹಿ, ಆಜು ದೇಕಿ ಹವು ಪರಮ ಸನೇಹಿ. ಆದ್ದರಿಂದ ನೀನು ಕುಲದ ಕಲಶ ಕುಶಲವನ್ನು ಗಮನಿಸಿಕೊಂಡು ಮನೆಗೆ ಮರಳುವುದು ಒಳಿತು. ಇದನ್ನು ಕೇಳಿದೊಡನೆಯೇ ರಾವಣನು ಭಗ್ಗನೆ ಉರಿದು ಬಿದ್ದನು. ಮಾರೀಚನನ್ನು ಅನೇಕ ವಿಧವಾಗಿ ಬೈದನು. ಎಲೈ ಮರುಳೆ, ನೀನು ಗುರುವಿನಂತೆ ನನಗೆ ಜ್ಞಾನಬೋಧೆ ಮಾಡುತ್ತಿರುವೆಯಲ್ಲ, ಈ ಪ್ರಪಂಚದಲ್ಲಿ ನನಗೆ ಸಾಟಿಯಾಗುವ ಯೋಧನು ಯಾರಿದ್ದಾನೆ ಹೇಳು. ಆಗ ಮಾರೀಚನು ಮನದಲ್ಲೇ ಎಣಿಕೆ ಹಾಕಿದನು. ಶಸ್ತ್ರಧಾರಿ, ಮರ್ಮಜ್ಞ ಅಂದರೆ ಗುಟ್ಟನ್ನು ತಿಳಿದವನು, ಸಮರ್ಥನಾದ ಒಡೆಯ, ಮೂರ್ಖ, ಶ್ರೀಮಂತ, ವೈದ್ಯ, ಭಟ್ಟಂಗಿ ಅಂದರೆ ಹೊಗಳು ಭಟ್ಟ, ಕವಿ, ಅಡಿಗೆಯವನು, ಹೀಗೆ ಈ 9 ಜನರೊಂದಿಗೆ ವೈರ ಕಟ್ಟಿಕೊಳ್ಳುವುದು ಕ್ಷೇಮವಲ್ಲ. ಎರಡೂ ಕಡೆಗಳಲ್ಲೂ ತನಗೆ ಮರಣವೇ ಕಾದಿದೆ ಎಂಬುದನ್ನು ಮನಗಂಡು ಮಾರೀಚನು ಶ್ರೀರಾಮನಿಗೆ ಶರಣು ಹೋಗುವುದೇ ಲೇಸು ಎಂದುಕೊಂಡನು. ರಾವಣನ ಮಾತನ್ನು ಕೇಳದಿದ್ದರೆ ಈ ದುರ್ಮಾರ್ಗಿಯು ನನ್ನನ್ನು ಕೊಂದು ಬಿಡುವನು. ಆದ್ದರಿಂದ ರಘುನಾಥನ ಬಾಣದಿಂದಲೇ ಏಕೆ ಸಾಯಬಾರದು ಎಂದು ವಿಧವಾಗಿ ಮನಸ್ಸಿನಲ್ಲೇ ಯೋಚಿಸಿ ರಾವಣನನ್ನು ಅನುಸರಿಸಿದನು. ಅವನಿಗೆ ಶ್ರೀರಾಮನ ಚರಣಗಳಲ್ಲಿ ಅತ್ಯಂತ ಭಕ್ತಿಯಿತ್ತು. ಇಂದು ನಾನು ನನ್ನ ಪರಮಸ್ನೇಹಿ ಶ್ರೀರಾಮಚಂದ್ರನ ದರ್ಶನ ಪಡೆಯುವೆನಲ್ಲ ಎಂಬ ಹರ್ಷ ಅವನ ಹೃದಯದಲ್ಲಿ ತುಂಬಿ ಹೋಗಿತ್ತು. ಆದರೆ ಈ ಹಿಗ್ಗನ್ನು ಆತ ರಾವಣನ ಮುಂದೆ ತೋರಿಸಿಕೊಳ್ಳಲಿಲ್ಲ. ನಿಜ ಪರಮ ಪ್ರೀತಮು ದೇಖಿಲೋಚನ ಸುಫಲ ಕರಿ ಸುಖ ಪಾಯಿ ಹೌ. ಶ್ರೀ ಸಹಿತ ಅನುಜ ಸಮೇತ ಕೃಪಾನಿಕೇತ ಪದಮನಲಾಯಿ ಹೌ. ನಿರ್ಬಾನದಾಯಕ ಕ್ರೋಧ ಜಾಕರ ಭಗತಿ ಅಬಸಹಿ ಬಸಕರಿ ನಿಜ ಪಾನಿ ಸರಸಂಧಾನಿ ಸೋಮೊಹಿ ಬಧಿಹಿ ಸುಖ ಸಾಗರ ಹರಿ. ಮಾರೀಚನು ತನ್ನಲ್ಲಿ ಆಲೋಚಿಸತೊಡಗಿದನು. ನನಗೆ ಪರಮ ಪ್ರಿಯತಮನಾದ ಸ್ವಾಮಿಯನ್ನು ನೋಡಿ ನನ್ನ ಕಣ್ಣುಗಳನ್ನು ಸಫಲವಾಗಿಸಿಕೊಂಡು ಸುಖಿಯಾಗುವೆನು. ಸೀತಾ ಲಕ್ಷ್ಮಣರೊಂದಿಗೆ ಕೂಡಿರುವ ಕೃಪಾಳುವಾದ ಶ್ರೀರಾಮಚಂದ್ರನ ಚರಣಗಳಲ್ಲಿ ನನ್ನ ಮನಸ್ಸನ್ನು ನೆಡುತ್ತೇನೆ. ಆ ಶ್ರೀಹರಿ ರಾಮನು ಕ್ರೋಧವೂ ಕೂಡ, ಆ ರಾಮನೊಂದಿಗೆ ಕ್ರೋಧವೂ ಕೂಡ ಮೋಕ್ಷದಾಯಕವೇ. ಅವನು ಸ್ವತಂತ್ರನಾಗಿದ್ದರೂ ಭಕ್ತಿಗೆ ವಶನು. ಆಹಾ, ಅಂತಹ ಆನಂದ ಸಾಗರನಾದ ಶ್ರೀಹರಿಯು ಇಂದು ಸ್ವತಃ ಬಾಣವನ್ನು ಹೂಡಿ ನನ್ನನ್ನು ವಧಿಸಲಿರುವನು. ಮಮ ಪಾಚೇ ಧರಧಾವತ ಧರೇ ಸರಾಸನ ಬಾಣ ಫಿರಿ ಫಿರಿ ಪ್ರಭುಹಿ ವಿಲೋಕಿ ಹವು ಧನ್ಯ ನಮೋ ಸಮ ಆ. ಮೃಗರೂಪದಿಂದ ನಾನು ಓಡುತ್ತಿರುವಾಗ ಧನುರ್ಬಾಣಗಳನ್ನು ಕೈಯಲ್ಲಿ ಧರಿಸಿದ ಶ್ರೀರಾಮಚಂದ್ರನು ನನ್ನನ್ನು ಬೆನ್ನಟ್ಟುತ್ತಿರುವುದನ್ನು ನಾನು ಪುನಃ ಪುನಃ ನೋಡುತ್ತಿರುವೆನು. ಆದ್ದರಿಂದ ನನ್ನಂತಹ ಧನ್ಯರು ಬೇರೆ ಯಾರಿರಬಹುದು? ಈ ರೀತಿಯಾಗಿ ಆಲೋಚಿಸುತ್ತಾ ರಾವಣನ ಕೈಯಲ್ಲಿ ಸಾಯುವುದಕ್ಕಿಂತಲೂ ಶ್ರೀರಾಮನ ಕೈಯಲ್ಲಿ ಶ್ರೀರಾಮನ ಬಾಣದಿಂದ ತಾನು ವಧೆಗೀಡಾದರೆ ಆಗ ಪರಮಧಾಮವನ್ನೇ ಭಗವಂತನು ಕರುಣಿಸುವನು. ಅದೂ ಅಲ್ಲದೆ ಶ್ರೀರಾಮಚಂದ್ರನು ಮಾಯಾ ಮೃಗವಾಗಿ ನನ್ನ ಬೆನ್ನಟ್ಟಿರುವಾಗ ಪದೇ ಪದೇ ಆತನನ್ನು ನೋಡುತ್ತಾ, ಆತನ ಸಮ್ಮುಖದಲ್ಲಿ ಆತನು ಬಿಟ್ಟ ಬಾಣದಿಂದ ಆತನನ್ನೇ ನೋಡುತ್ತಾ, ಶ್ರೀರಾಮನನ್ನೇ ನೋಡುತ್ತಾ ಪ್ರಾಣ ಬಿಡುವುದಕ್ಕೆ ಸಿದ್ಧನಾಗಿ ಮಾರೀಚನು ಮಾಯಾಮೃಗದ ವೇಷವನ್ನು ಧರಿಸಿ ಶ್ರೀರಾಮನ ಪಂಚವಟಿಯ ಆ ಪರ್ಣಕುಟಿಯ ಸಮೀಪಕ್ಕೆ ಬರುತ್ತಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 Ram.